ಯವ್ವಾ ಬೇ ಯವ್ವಾ, ಅವ್ವ ಊರೇನೇ ಅಂದರು ನೀ ನನ್ನ ದೇವರು. ಅವ್ವ ಅವ್ವ ಬಾರ ಈ ಕಂದನ ಗೋಳ ಕೇಳ. ತಾಯಿ ತಾಯಿ ಲಾಲಿ ಹಾಡೋ ಹೆತ್ತ ತಾಯಿಗೆ, ತಾಯಿ ತಾಯಿ ಲಾಲಿ ಹಾಡೋ ಭೂಮಿ ತಾಯಿಗೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಯಾರೋ ಯಾರೋ ಜೋಡು ಮಾಡಿದ್ರಿಕಿನ, ಈ ಕುಂಬಳಕಾಯಿ ಮಕದಾಕಿನ, ಮೆಣಸಿನಕಾಯಿ ಮಕದಾಕಿನ, ಬ್ಯಾಡ ಬ್ಯಾಡ ಈಕಿ ಬ್ಯಾಡ ಅಂದೇನ ನಮ್ಮ ಅಪ್ಪಗ, ಆದ್ರೂ ಕೇಳಿಲ್ಲ ಜೋಡ್ ಮಾಡಿದ ನನಗ.
ಏನ ಏನ್ ಹೇಳಕತ್ತಿ ನೀನು? ನಿನಗ ನನ್ನ ಗಂಟ ಹಾಕ್ಯಾರ? ಹ್ಮ್, ನಿನ್ನ ತಂದು ನನಗ ಗಂಟ ಹಾಕ್ಯಾರ. ಎಲ್ಲಿಂದ ಜೋಡಾದ್ಯ ಏನ ನನ್ನ ಬಾಳೆ? ಬೆಂಗಳಿಗೆದ್ದು ಹೊಂಟತ್ ನೋಡ. ಮಕ ನೋಡ್ಕೊ ನಿಂದ ಮಕ. ಲೇಸ್ ತರ್ತಾನಂತ ರೊಕ್ಕ ಇಸ್ಕೊಂಡು ಹೋಗಿ ಕುಡ್ದು ಬಂದಿಯಲ್ಲ, ಕುಡ್ದು ಬಂದು ನಾಟಕ ನೋಡಿಲ್ಲ. ಮಹಾತ್ಮ ಗಾಂಧಿ ಅಂತ, ಕಸ್ತೂರಬಾ ಅಂತ, ನನ್ನ ನಿನಗ ಗಂಟ ಹಾಕ್ಯಾರಂತ. ಎಲ್ಲಿಂದ ಎಲ್ಲಿ ಸಂಬಂಧ? ಏನ್ ಮಾತಾಡಕತ್ತಿ ನೀನು? ಅರುವರ ಐತೆ ನಿನಗ? ಕುಡುದೆ ಅಂದ್ರ ಸಾಕು ನೋಡ, ವೇದಾಂತ ಎಲ್ಲ ಮಾತಾಡ್ತಿ. ಸುನಂದ, ಶಂಕರಕ್ಕ ಬಾರ ಶಂಕರಕ್ಕ. ಹಾ ಬಂದೇನೆ ಸುನಂದ. ಅದು ನನ್ನ ಗಂಡಂದು ಮಂಡಂಗಿಗೆ ಹೊಲಿಗೆ ಹಾಕ ಕೊಟ್ಟಿದ್ನಲ್ಲ, ಹಾಕಿಯೇನ? ಅವ ಹಳೇವು ಎರಡು ಮಂಡಂಗಿ ಹರಿದ ಬಿಟ್ಟಾವ, ಅದಕ್ಕೆ ಹೊಸ ತಂದಿದ್ದನ್ನ ಹೊಲಿಗೆ ಹಾಕ ಕೊಟ್ಟಿದ್ನಲ್ಲ, ಹಾಕಿಯೇನ? ಜಳಕಕ್ಕೆ ಹೋಗ್ಯಾನ ಇವ ನನ್ನ ಗಂಡ, ಅದಕ್ಕೆ ನಿಂದ್ರಿಸ್ ಬಂದನಲ್ಲಿ ಬಚ್ಚಲ್ದಾಗ ಇಸ್ಕೊಂಬರ್ತಂತಡ್ರಿ ಅಂತ ಹಾಕಿದ್ರು ಕೂಡ ತಂಗಿ.
ಶಂಕರವಕಾರ ಬರ್ರಿ ಬರ್ರಿ ಬರ್ರಿ, ದೇವ್ರು ಬಂದಂಗೆ ಬಂದ್ರಿ ನೋಡಿ ನೀವು. ನೀವ ನ್ಯಾಯ ಕೊಡ್ಸ್ಬೇಕು ಈಗ ನನಗ.
ಯಾಕಪ್ಪ ಏನಾಗೈತೆ? ಏನ್ ಯಾಕೆ ಕೊಡಿಸ್ಬೇಕು? ಏನ್ ಮಾತಾಡಕತ್ತಿ ನೀನು?
ಅಯ್ಯೋ ಶಂಕರವಕಾರ, ಅದನ್ನ ಏನು ಕೇಳ್ತೀರಿ ನೀವು? ದೊಡ್ಡ ಅನ್ಯಾಯ ಆಗೈತ್ರಿ, ಕೇಳಾರ ಯಾರಿಲ್ರಿ ಶಂಕರವಕಾರ. ನೀವ ನ್ಯಾಯ ಕೊಡ್ಸ್ಬೇಕು ನನಗೀಗ. ನನ್ನ ಪಾಡ್ ಅನ್ನೋದು ನಾಯಿ ಪಾಡಾಗೈತ್ರಿ ಶಂಕರವಕಾರ. ಒಂದು ನಾಯಿ ಮರಿಗಾದ್ರೂ ಅದ್ರದ್ದು ಅದ ಬೆಲೆ ಇರ್ತತ್ರಿ ಶಂಕರವಕಾರ. ನನಗಿಲ್ರಿ ಶಂಕರವಕಾರ, ಮರ್ಯಾದಿನ ಕೊಡುದಿಲ್ರಿ ಶಂಕರವಕಾರ. ಈಕಿಲ್ ನಿಂತಾಳ ನನ್ನ ಹೆಂಡತಿ, ಒಂದು ಚೂರುನು ಮರ್ಯಾದೆ ಕೊಡುದಿಲ್ರಿ ನನಗ. ಹೆಂಗ್ ಬೇಕಾದಂಗ ಮಾತಾಡ್ತಾಳು, ಬಾಯಿಗೆ ಬಂದಿದ್ ಮಾತಾಡ್ತಾಳು, ಏನು ಬೇಕಾದಂತಾಳು, ಬೀಗಳ ಬೈತಾಳು, ಹೇಳಾರಿಲ್ಲ ಕೇಳಾರಿಲ್ಲ ಹಂಗ ಆಗ್ಬಿಟ್ಟತ್ರಿ ಶಂಕರವಕಾರ. ನೀವ ನ್ಯಾಯ ಕೊಡ್ಸ್ಬೇಕ್ರಿ, ದೇವ್ರ ಬಂದಂಗ ಬಂದಿರಿ ನನ್ನ ಪಾಲಿಗೆ ನೀವ ದೇವ್ರೀಗ ಶಂಕರವಕಾರ, ನೀವ ನ್ಯಾಯ ಕೊಡ್ಸ್ಬೇಕ್ರಿ.
ಇದೇನ ಇವ ಎಲ್ಲಿ ಬಂದ್ ಸಿಕ್ಕೊಂಡ್ಯಾನ? ಹಿಂಗ್ಯಾಕ್ ಮಾತಾಡಕತ್ತ ನೀವ ರಂಗಣ್ಣ? ಏನಾತಪ್ಪ ರಂಗಣ್ಣ, ಹಿಂಗ್ಯಾಕ್ ಮಾತಾಡಕತ್ತಿ ನೀನು? ಶಂಕರಕ್ಕ ಅವ್ನ್ ಇರುದ ಬಿಡು, ಅವ್ನ ಮಾತೇನ್ ಕೇಳ್ತಿ ನೀನು? ಹಂಗ ಮಾತಾಡ್ತಾನವ, ಬಾಯಿಗೆ ಬಂದಿದ್ದು ತಿಳಿದಿದ್ದ ಮಾತಾಡ್ತಾನೆ. ಹಿಗ್ಗಿದಾಗ ಹುಚ್ಚಿ ಹಿಗ್ಗಿದಾಗ ಅರು ಇರುದಿಲ್ಲ ಅವಂಗ, ಹಂಗ ಮಾತಾಡ್ತಾನವ. ತಡಿವ, ಮಂಡಂಗಿ ಎಲ್ಲಿಟ್ಟನ ಅದನ್ನ ಹಾಕಿದ್ನಿ ಹೊಲಿಗಿ, ಎಲ್ಲಿಟ್ಟನ ನೋಡ್ತಾನೆ. ಅಂದ್ರೆ ಈಗ ಅರಿ ಬಾಳ್ ಬಂದಿದ್ವಲ್ಲ, ಅದಕ್ಕೆ ಎಲ್ಲೇ ಇಟ್ಟನಿ ಹುಡುಕಿ ಕೊಡ್ತಾನ ತಡಿ.
ಏ ನಾ ನ್ಯಾಯ ಕೇಳಕತ್ತಾನಿ, ನಡಕ್ ಬರಾಕ ಬೇಡ ನೀನ. ನಾ ಶಂಕರ ಹೊಕ್ಕಾರ ಅಂತ ನ್ಯಾಯ ಕೇಳಕತ್ತಾನಿ, ಅವ್ರು ಇವತ್ತು ನನಗೆ ನ್ಯಾಯ ಕೊಡ್ಸೇ ಹೊಕ್ಕಾರ. ನೀ ಏನ್ ಮಾತಾಡ್ತೀನಿ ನಡಕ್ ಬಂದು? ಅವ್ನ ಮಾತು ಕೇಳ್ಬೇಡ, ಅರು ಇಲ್ಲ ಅವಂಗಂತ ತನ್ನಗ ನಿಂದ್ರಬೇಕು. ಶಂಕರವಕಾರ, ಆಕಿ ಮಾತು ಕೇಳ್ಬೇಡ್ರಿ, ಆಕಿ ಬೇಕಂತ ಹೇಳಕತ್ತಾಳ್ರಿ. ನನಗೆ ಅನ್ಯಾಯ ಆಗೈತ್ರಿ ಆಕಿಂದ, ನೀವು ನ್ಯಾಯ ಕೊಡಿಸೇ ಹೋಗ್ಬೇಕ್ರಿ ಇಲ್ಲಿಂತ್ರ. ನೀವು ದೇವ್ರಿ ನನ್ನ ಪಾಲಿಗೆ ಇವತ್ತ. ಈ ಮನ್ಯಾಗ ನಾ ಒಬ್ಬವ ಆಗ್ಬಿಟ್ಟೇನ್ರಿ ಶಂಕರವಕಾರ, ಹೇಳಾರಿಲ್ಲ ಕೇಳಾರಿಲ್ಲ, ಆಕೆ ಆಡಿದ್ದ ಆಟ ಆಗೈತ್ರಿ ಶಂಕರವಕಾರ. ಒಬ್ಬವ ಅನಾಥ ಆಗ್ಬಿಟ್ಟೇನ್ರಿ ಶಂಕರವಕಾರ ನಾನು. ನಮ್ಮವ್ವ ಇದ್ದಿದ್ಲಂದ್ರ ಹಿಂಗಾಕಿತ್ತನ್ರಿ ಶಂಕರವಕಾರ? ನಮ್ಮ ತಾಯಿ ಇದ್ದಿದ್ರೆ ಹಿಂಗಾಕಿತ್ತನ್ರಿ ಶಂಕರವಕಾರ? ಯವ್ವಾ ಬೇ ಯವ್ವಾ.
ಅವ್ವ ಊರೇನೇ ಅಂದರು ನೀ ನನ್ನ ದೇವರು, ಅವ್ವ ಅವ್ವ ಬಾರ ಈ ಕಂದನ ಗೋಳ ಕೇಳ, ತಾಯಿ ತಾಯಿ ಲಾಲಿ ಹಾಡೋ ಹೆತ್ತ ತಾಯಿಗೆ, ತಾಯಿ ತಾಯಿ ಲಾಲಿ ಹಾಡೋ ಭೂಮಿ ತಾಯಿಗೆ. ಯವ್ವ ನೀ ಇಲ್ಲಿಕೇನಾತ್ ಬೇ, ಶಂಕರವಕ್ಕರ್ ಬಂದಾರ್ ಬೇವ ನಿನ್ನ ಪಾಲಿಗೆ. ಹಾ, ನಿನ್ನ ಬದ್ಲಿ ಶಂಕರವಕ್ಕರ್ ಬಂದಾರ್ ಬೇ ನನ್ನ ಕಾಪಾಡಕ, ಈ ದುಷ್ಟ ಸುನಂದಿಯಿಂದ ಕಾಪಾಡಕ್ ನನ್ನ ಈ ಶಂಕರವಕ್ಕರ್ ಬಂದಾರ. ಹಾ, ನೀ ಚಿಂತೆ ಮಾಡ್ಬೇಡ ಬೇವ, ನೀ ಚಿಂತೆ ಮಾಡ್ಬೇಡ. ಶಂಕರವಕ್ಕರ್ ಬಂದಾರ ನೀನ್ ಬದ್ಲಿ. ನನ್ನ ಇವತ್ತು ಕಾಪಾಡೇ ಹೊಕ್ಕಾರವ್ರು, ನನಗೆ ನ್ಯಾಯ ಕೊಡ್ಸೇ ಹೊಕ್ಕಾರ. ನನಗೆ ನ್ಯಾಯ ಕೊಡ್ಸುಲೆ ಒಂದ್ ಹೆಜ್ಜೆ ಮುಂದೆ ನೋಡುದಿಲ್ಲ, ಒಂದ್ ಹೆಜ್ಜೆ ಹಿಂದೆ ನೋಡುದಿಲ್ಲ. ಅದಾರ್ ಬೇವ ಶಂಕರವಕ್ಕಾರ, ನೀ ಹೆದರ್ಬೇಡ. ಈ ನಿನ್ನ ಅನಾಥ ಮಗನ್ ಜೊತೆ ಶಂಕರವಕ್ಕರ್ ಅದಾರ್ ಬೇ, ತಾಯಿ ಸ್ಥಾನದಾಗ ಅವ್ರು ನಿಂತಾರ ಇವತ್ತ, ಅದಕ್ಕ ಬಂದಾರ ಈಗ ಅವ್ರ, ನನಗೆ ನ್ಯಾಯ ಕೊಡ್ಸಾಕನ ಬಂದಾರ. ನೀ ಚಿಂತೆ ಬಿಡ್ಬೇವ.
ಇವ ಏನ್ ನಡ್ಯಾಕತ್ತೈತೆ ಇಲ್ಲಿ? ಹಾ, ನಾವಳೆ ಬನ್ನಿವ ಈಗ ನನಗಣ್ ನೋಡ್ರಲ್ಲೇ ಬಚ್ಚಲಾಗ ನಿಂತಾನ, ಜಳಕ ಮಾಡಕತ್ತಾನ, ಮಣ್ಣಂಗಿ ತರ್ತಾನಂತ ಬನ್ನಿ. ಇವೇನು ರಂಗಣ್ಣ ಒಂದೊಂದ್ ತರ ಮಾಡಕತ್ತಾನ. ಏ ಏನ್ ಮಾಡಕತ್ತೀರಿ ನೀವು? ಅರ್ಬಿ ಇಸ್ಕೊಂಡ್ ಹೋಗಾಕ್ ಬಂದಾಳಕಿ ಶಂಕ್ರೆ ಒಕ್ಕ, ಅಕ್ಕಿ ಕೂಡಿ ಏನ್ ನಿಮ್ದು ತಲಿ ಕೆಡಿಸ್ಬೇಡ್ರಿ. ಹಾ, ನಂದೊಬ್ಬಕಿದ ತಲಿ ತಿನ್ನಾಕತ್ತೀರೀಗ, ಮತ್ತ ಅಕ್ಕಿದು ತಲಿ ತಿಂತಾನ ತನ್ನಗ ನಿಂದ್ರ ಒಂದಿಟ. ಎದಕ್ ಹಿಂಗ್ ಮಾಡಕತ್ತೀರಿ? ಹಾ, ಬಂದಾರ ಮುಂದೆಲ್ಲ ನನ್ನ ಮರ್ಯಾದೆ ತೆಗ್ಯಾಕ ಪಾಪಕ್ಕೆ ಅರ್ಬಿ ಇಸ್ಕೊಂಡ್ ಹೋಗಾಕ್ ಬಂದಾಳ, ಅಕ್ಕಿಗ್ ನಿಂತಾರೆ ನ್ಯಾಯ ಕೊಡ್ಸ್ಬೇಕಂತ. ಏನ್ ಅನ್ಯಾಯ ಆಗೈತಿ? ತನ್ನಗ ನಿಂದ್ರ ಒಂದಿಟ ಬಾಳ್ ಮಾತಾಡಕತ್ತೀರಿ ನೀವು.
ನೋಡಿದ್ರೇನ ಶಂಕರವಕ್ಕರ ಹೆಂಗ ಮಾತಾಡ್ತಾಳಿಕಿ? ಹಿಂಗ ನೋಡ್ರಿ, ನನ್ನ ತುಳ್ಯಾಕನ ನೋಡ್ತಾಳಿಕಿ, ನನ್ನ ಮ್ಯಾಲ ದಬ್ಬಾಳಿಕೆ ಮಾಡಕತ್ತಾಳ. ಒಂದ್ ಮಾತು ಮಾತಾಡುವಟ್ಟು ಫ್ರೀಡಮ್ ಇಲ್ಲ ನನಗ, ಹಂಗ ಇಟ್ಕೊಂಡಾಳ್ರಿ ಶಂಕರವಕ್ಕಾರ ಮನ್ಯಾಗ ನನ್ನ ಈಕಿ. ಈಕಿ ನನ್ನ ಕೈಯಾಗ ಕೊಟ್ಟಿದ್ದು ಓನ್ಲಿ 50 ರುಪೀಸ್. ಶಂಕರವಕ್ಕಾರ ಕೇಳ್ರಿ, ಒಂದಿಟ್ಟು ಲೆಕ್ಕ ಹೇಳ್ತಾನಿ. ನನ್ನ ಕೈಯಾಗ ಕೊಟ್ಟಿದ್ದಕ್ಕಿ ಓನ್ಲಿ 50 ರುಪೀಸ್. ಹಾ, ಈಕಿ ಬೈಯಾಕತ್ತಿದ್ದು 50,000 ಕೊಟ್ಟಾಳ, ನಾನು ರೇಂಜಿಗೆ ಬೈಯಾಕತ್ತಾಳ್ರಿ ನನ್ನ ಬಾಕಲ್ಲ ನಿಂತ್ಕೊಂಡಿಕಿ. ಸಿಳ್ಳಿ ಮಿಳ್ಳಿ ಒಂದು ನೋಟ್ ಕೊಟ್ಟಾಳ್ರಿ ಈಕಿ 50 ರುಪೀಸ್ದ ಒಂದ ಒಂದ್ ನೋಟ್. ಶಂಕರವಕ್ಕಾರ ಲೆಕ್ಕ ಹಾಕ್ರಿ ನೀವು, ಪ್ಯಾಟ್ಯಾಗ ಏನು ಬರ್ತತ್ರಿ ಈಗ 50 ರುಪೀಸಿಗೆ? ಏನು ಬರ್ತತ್ರಿ ಈಗ? ಆ 50 ರುಪೀಸ್ ಕೊಟ್ಟು ಈಕಿ ಈ ರೇಂಜಿಗೆ ಬೇಯಾಕತ್ತಾಳ್ರಿ ನನ್ನ ಬಾಕಲಾಗ ನಿಂತ್ಕೊಂಡು. ಇಲ್ಲಿ ನೋಡ್ರಿ ಶಂಕರವಕ್ಕಾರ, ಒಂದಿಟ ಕೇಳ್ರಿ ಇಲ್ಲಿ. ಹಾ, ಒಂದಿಟ ಹೇಳ್ತೇನೆ ಕೇಳ್ರಿ ಇಲ್ಲಿ. ಹೆಂಗಂದ್ರ ಬಿಡಿ ಬಿಡಿಯಾಗಿ ಹೇಳ್ತೇನೆ ರೀ ಏನಾತ ಅನ್ನೋದು. ಈಕಿ ನನ್ನ ಸುಮ್ ಸುಮ್ಮನೆ ಬೇಯಾಕತ್ತಾಳ್ರಿ, ಇದ್ರಾಗ ನಂದೇನು ತಪ್ಪಿಲ್ರಿ ಶಂಕರವಕ್ಕಾರ, ನಾ ಹೇಳ್ತೇನೆ ಕೇಳ್ರಿ ಇಲ್ಲಿ. ನೀವು ನನ್ನ ತಾಯಿ ಸ್ಥಾನದಾಗ ನಿಂತೀರಿ ಶಂಕರವಕ್ಕಾರ ಇವತ್ತ. ಹಾ, ಇವತ್ತು ನನ್ನ ತಾಯಿ ರೀ ನೀವು, ನಮ್ಮ ಅವ್ರಿ ನೀವು, ನನ್ನ ಹಡ್ದವ್ರಿ ನೀವು, ನನ್ನ ಮಮತೆಯಿಂದ ಬೆಳೆಸಿದ ಮಮತಾಮಯಿರಿ ನೀವು, ನೀವ ಕರುಣಾಮಯಿರಿ. ಇವತ್ತ ನನ್ನ ತಾಯಿರಿ ನೀವು, ನನ್ನ ಅವ್ರಿ ನೀವು. ನಿಮ್ಮ ಮುಂದೆ ನಾ ಸುಳ್ಳು ಹೇಳೋದಿಲ್ರಿ. ಹಾ, ಏನಿದ್ರು ಸತ್ಯ ಹೇಳ್ತೇನೆ ರೀ. ನಿಮ್ಮನ್ನು ಮುಟ್ಟಿ ಬೇಕಂದ್ರೆ ನಿಮ್ಮ ತಲೆ ಮೇಲೆ ಆನಿ ಮಾಡಿ ಹೇಳ್ತೇನೆ ರೀ. ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೇನು ಹೇಳುವುದಿಲ್ಲ. ಓನ್ಲಿ ಸತ್ಯ ರೀ, ಸತ್ಯ ಬಿಟ್ಟು ಬೇರೆ ಏನು ಹೇಳುದಿಲ್ರಿ. ಟ್ರುತ್ ಟ್ರುತ್ ಅಷ್ಟೇ ಹೇಳ್ತೇನೆ ರೀ. ಸತ್ಯ ಬಿಟ್ಟು ಬೇರೆ ಏನಾರು ಹೇಳಿದ್ರೆ ನಿಮ್ಮ ಮೇಲೆ ಹಾನಿ ಮಾಡೇನ್ರಿ ಸರ್ ಶಂಕರಕ್ಕರ ನಾನು.
ರಂಗಣ್ಣ ಹೋಗ್ಲಿ ಬಿಡಪ್ಪ, ಏನಿದು ಏನ್ ಮಾತಾಡಕತ್ತಿ ನೀನು? ಕುಡ್ದು ಬಂದು ಹಿಂಗ ಯಾಕೆ ಗದ್ಲ ಮಾಡಕತ್ತಿ? ಹೋಗ್ಲಿ ಬಿಡು. ಈ ಕುಡ್ದು ಬಂದಿಯಲ್ಲ, ಅದು ಇಳಿ ಮಠ ಒಂದಿಟ್ಟು ಸುಮ್ಮನೆ ಮಕ್ಕೋಗ್, ಅದು ಇಳಿದ ಮ್ಯಾಲ ಮಾತಾಡೋಣಂತ. ಈಗ ಬಿಡು, ಹೋಗ್ಲಿ ಬಿಡು, ಹೋಗೋಗ್ ಒಳಗೋಗಿ ಮಕ್ಕೋಗ್.
ಏ ಇಲ್ರಿ ಶಂಕರಕ್ಕರ, ಇಲ್ರಿ, ಈಗ ಆಗಬೇಕರಿದ ನೇರ ನೇರ ಮುಖಾಮುಖಿ ನೇರ ಪ್ರಸಾರ ಆಗಬೇಕರಿದ. ಮತ್ತಿದು ಮರ್ತ್ ಬಿಟ್ಬಿಡ್ತೈತ್ರಿ, ಆಮೇಲೆ ನಾನು ತಪ್ಪಿಸ್ತತ್ತ ಆಗ್ಬಿಡ್ತೇನ್ರಿ ಅಲ್ಲಿ. ನಾನು ಕ್ರಿಮಿನಲ್ ಆಗ್ಬಿಡ್ತೇನ್ರಿ, ತಪ್ಪು ತಪ್ಪು ನಾ ಮಾಡಿನ ಅಂತ ಅನಿಸ್ಬಿಡ್ತೈತ್ರಿ. ಈಗ ಆಗಬೇಕರಿದ ಒಂದು ತುಂಡ್ನ್ಯಾಗ ಎರಡು ಕಡ್ತ, ಅಲ್ಲಲ್ಲ, ಒಂದು ಹೊಡೆತದಾಗ ಎರಡು ಕಡ್ತ, ಎರಡು ತುಂಡು ಆಗಬೇಕ್ರಿದ. ನೇರ ನೇರ ಮುಖಾಮುಖಿ ಸತ್ಯ ಏನು ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬೇಕ್ರಿ ಇದು.
ಹ್ಮ್ ಶಂಕರವಕ್ಕಾರ ನಮ್ಮ ಅವ್ರಿ ನೀವೀಗ, ನಮ್ಮವ್ವ ನಮ್ಮ ಹಡ್ದವ್ವ, ನನ್ನ ಸಾಕಿದ ಅವ್ರಿ ಶಂಕರವಕ್ಕಾರ. ಮಗಗ ಅನ್ಯಾಯ ಆಗಕತ್ರ ಹೋಗ್ಲಿ ಬಿಡು ಅಂತ ಹೇಳಿ ನಿಂದಿರ್ತೀರನ್ರಿ ಶಂಕರವಕ್ಕಾರ? ನ್ಯಾಯ ಕೊಡ್ಸ್ಬೇಕ್ರಿ, ನ್ಯಾಯ ನ್ಯಾಯ ಕೊಡ್ಸ್ಬೇಕ್ರಿ ನೀವು ಮಗಗ. ನಮ್ಮ ಅವ್ರಿ ನೀವು, ನಮ್ಮ ಹಡ್ದವ್ವ.
ಇವ ಇದೇನು ಕರ್ಮ ಬಂತ ಇವ? ನಾವಳೆ ಬನ್ನಿ ಇವ ಇಲ್ಲಿ. ಇವೇನಿವ ರಂಗಣ್ಣ ಅವ್ವಂತ ಹಡ್ದವಂತ ಇನೇವ ಹಿಡ್ಕೊಂಡು ನಿಂತಲಿವ. ನಾವಳೆ ಹೊಸ ಮಂಡಂಗಿ ಅಂತ ಬನ್ನಿ, ಅದ ಹರ್ದಿದ್ ಮಂಡಂಗಿಗೆ ಒಂದಿಟ್ಟು ಕೈವಲ್ಗೆ ಹಾಕಿ ಕೊಡ್ಲಿಲ್ಲ. ಹಿಂದಾಗಡೆ ಇಸ್ಕೊಂಡು ಹೋಗಾಕ್ ಬರ್ತಿತ್ತು. ಒಳೆ ಬನ್ನಿ ಇವ, ಇವನ್ ಕಡೆ ಸಿಕ್ಕೊಂಡಿಲ್ಲ ಈಗ. ಇವರ ಕುಡ್ದಾನ, ಇವ ಬಿಡುದಿಲ್ಲ, ಆಕಿ ಮಂಡಂಗಿ ಕೊಡುದಿಲ್ಲ. ಅಲ್ಲಿ ನನ್ನ ಗಂಡ ಮಂಡಂಗಿ ಹಾಕೋ ಮಟ್ಟ ಬಚ್ಚಲಿಂದ ಹೊರಗೆ ಬರುದಿಲ್ಲ. ಇದೇನೇವ ಇದೇನಿದು ನನ್ನ ಕತಿ? ಶಂಕರಕ್ಕ, ಇವಂದ ಏನ್ ತಲೆಯಾಗ ಹಾಕೋಬೇಡವಾ ನೀನು? ಕುಡಿದ್ ಬಂದ ಹಂಗೆಲ್ಲ ಮಾತಾಡಕತ್ತಾನು, ಏನ್ ಅನ್ಕೋಬೇಡವಾ ನೀನು?
ಯಾಕಂತ ನಾನು ಆಕೆ ಯಾಕೆ ಅನ್ಕೋತಾಳ ನಮ್ಮ ಅಕ್ಕಕ್ಕೆ ಶಂಕರವಕ್ಕಕ್ಕೆ? ಯಾಕ ಯಾಕ ಶಂಕರವಕ್ಕ, ನಿನ್ನ ತಮ್ಮ ಏನಾರ ಮಾತಾಡಿರ ನೀ ಏನಾರ ಅನ್ಕೋತೀಯ ಯಾಕ? ಅಕ್ಕ ತಮ್ಮರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾಬಂಧನ. ಅಕ್ಕ ಅಕ್ಕ ಶಂಕರವಕ್ಕ, ಯಾಕ ಇನ್ನ ಮ್ಯಾಲ ಪ್ರತಿ ವರ್ಷನೂ ಈ ತಮ್ಮಗ್ ನೀನ ರಾಖಿ ಕಟ್ಬೇಕು, ನಾ ನಿನಗೇನಾರ ಉಡುಗೊರೆ ಕೊಡ್ಬೇಕು. ಇದ್ ಇವತ್ತಿಂದ ನಡಿಬೇಕಕ್ಕ ಇದು ಶಪಥ, ಇದು ನಾ ಮಾಡಾಕತ್ತಿದ್ದ ಶಪಥ. ಈ ತಮ್ಮ ಇನ್ ಮ್ಯಾಲಿಂತ್ರ ಪ್ರತಿ ವರ್ಷನೂ ನಿನ್ನ ಕೈಲಿನ ರಾಖಿ ಕಟ್ಟಿಸ್ಕೋದಕ್ಕ. ನೀ ನಮ್ಮ ಮನಿಗ್ ಬಂದು ರಾಖಿ ಕಟ್ಟಿ ನೀನ್ ಉಡುಗೊರೆ ನೀ ಇಸ್ಕೊಂಡು ಹೋಗ್ಬೇಕಕ್ಕ ಶಂಕರವಕ್ಕ, ನಮ್ಮ ಅಕ್ಕ ಅಕ್ಕ ನೀನ. ಅಕ್ಕ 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 ನನ್ನ ಮುದ್ದು ಶಂಕರವಕ್ಕ, ಈ ರಂಗಣ್ಣ ನಿನಗ ತಮ್ಮ ನೀ ನನಗ ಅಕ್ಕ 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 ನನ್ನ ಮುದ್ದು ಶಂಕರವಕ್ಕ. ಏಕ ಇವತ್ತಿಂದ್ರ ಹೇಳಾಕತ್ತಾನೆ, ನೀ ಯಾರಿಗೂ ಹೆದರು ಅವಶ್ಯಕತೆನೇ ಇಲ್ಲ ಅಕ್ಕ, ನೆಸೆಸಿಟಿನ ಇಲ್ಲ ನೀ ಹೆದ್ರುದು. ಯಾಕಂದ್ರ ಈ ರಂಗಣ್ಣನ ಅಕ್ಕ ನೀನ. ಯಾರ್ ನೀನ? ಯಾರಕ್ಕ ನೀನ? ಈ ರೌಡಿ ರಂಗಣ್ಣನ ಅಕ್ಕ ನೀನ. ನನ್ನ ಮಾತು ನನ್ನ ಹೆಸರು ಹೇಳ್ಬಿಡು ನೀನು. ಯಾರ ಏನಾರ ಅಂದ್ರಂದ್ರ ನಿನಗ ಅಲ್ಲೇ ಅಲ್ಲೇ ನಡಿಗೆ ಹೊಕ್ಕಾರ ಅವ್ರು ಗಡ ಗಡ ಗಡ. ನಾ ಯಾರಕ್ಕ? ನಾ ಯಾರ? ರೌಡಿ ರಂಗಣ್ಣ. ಒಂದ್ ಕಾಲದಾಗ ಇಡೀ ಹುಬ್ಬಳ್ಳಿನ ನನ್ನ ಹೆಸರು ಕೇಳಿರ ಗಡ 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 ನಡಕ್ತಿತ್ತ. ನಾಲ್ಕು ದಿಕ್ಕಿನ್ಯಾಗ ಅಲ್ಲಲ್ಲ ಎಂಟು ದಿಕ್ಕಿನ್ಯಾಗ ನಂದ ಹವಾ ಐತೆಕ್ಕ. ಈಗೂ ಹವಾ ಐತಕ್ಕ ನಂದ. ಈಗ ನಿನಗೆ ಯಾರ ಏನಾರ ಅಂದ್ರ ನೀ ಹೆದರ್ಬೇಡ, ಹೆದ್ರುದ ಅವಶ್ಯಕತೆನಿಲ್ಲ. ನನ್ನ ಹೆಸರು ಹೇಳ್ಬಿಡು, ರೌಡಿ ರಂಗಣ್ಣನ ಅಕ್ಕ ನಾನಂತ ಅನ್ನ ನೀನ. ನಿನ್ನ ಮುಂದೆ ನಿಂದ್ರುದೇಲ್ಲವ್ರ ನಿನ್ನ ಕಾಲಿಗೆ ಬಿದ್ದು ಹೊಕ್ಕಾರವ್ರ. ಇಲ್ಲ ಅಂದ್ರ ಒಂದ್ ಕೆಲಸ ಮಾಡಕ ನೀನ, ನನಗೆ ಒಂದು ಫೋನ್ ಹಚ್ಬಿಡು ನೀ ಸಾಕ, ಇಂತಾರ ಹಿಂಗ ಅನ್ನಕತ್ತಾರಪ್ಪ ನನಗಂತೇಳಿ. ಆಗಕ್ಕ ಒಂದು ಕ್ಷಣದಾಗಂದ್ರ ನಿನ್ನ ಕಣ್ಣು ಮುಂದಿರ್ತೇನೆ ನಾನು, ನೋಡೇ ಬಿಡ್ತೇನೆ ಯಾರು ಏನು ಮಾಡ್ತಾರ ಅಂತೇಳಿ. ನಿನ್ನ ಗಂಡಕ್ಕ ಏನಾರ ಅಂದ್ರೆ ನನ್ನ ಮುಂದೆ ಹೇಳಕ್ಕ ನೀನ. ಅವ ನಮ್ಮ ಬಾವ ಅಂತನೂ ನೋಡುದಿಲ್ಲ ನಾನು, ಏನು ಮಾಡ್ಬೇಕು ಅದನ್ನ ಮಾಡ್ತಾನಕ್ಕ. ಯಾರಿಗೂ ಹೆದರ್ಬೇಡಕ್ಕ ನೀನ, ನಿನ್ನ ಮನ್ಯಾಗ ನಿಂದ ಹಿರತನ ನಡಿಬೇಕು, ಹಂಗಿರ್ಬೇಕಕ್ಕ ನೀನ. ಯಾರಕ್ಕ ನೀನ? ಈ ರೌಡಿ ರಂಗನ ಅಕ್ಕಕ್ಕ ನೀನ?
ಇವ ಇದೇನ ಇವ ಕರ್ಮಿದ? ಆಗಲೇ ನೋಡಿರ ಅವ್ವ ಹಡದವ್ವ ಕರುಣಾಮಯಿ ಮಮತೆ ನೀಡಿದಕಿ ಹಂಗಾತ್ ಹಿಂಗಾತಂತ ಅವ್ವ ಅಂದ. ಈಗ ನೋಡಿರ ಅಕ್ಕಂತ. ಅಯ್ಯೋ ಇವ ಏನೇ ಇವ ಇದು ಹುಚ್ಚರು ಸಂತಿ ಬಂದಂಗಾತಲ್ಲ ನಾನು.
ಏ ಏನಾಗೈತಿ ನಿನಗೆ? ಏನ್ ಮಾತಾಡಕತ್ತಿ ನೀನು? ಏನ್ ಮಾತಾಡಕತ್ತಿ ಅನ್ನೋದು ಅರುವರ ಐತೆ? ಹಾ, ಅವು ಅಂತ ಅಕ್ಕಂತ ಮನಿಗ್ ಬಂದಾರ್ಗೆ ಏನು ತಲೆ ಹಿಡ್ಸ್ಕೊಂಡ್ ನಿಂತೆ? ಕುಡಿದು 50 ರೂಪಾಯಿ ಕುಡ್ದಿ, ಹಾ, 5,000 ರೂಪಾಯ್ದು ಆಕ್ಟಿಂಗ್ ಮಾಡಕತ್ತಿ, ತಣ್ಣಗ ನಿಂದಿರ್ತೀಯನ ಏನಂತಿ ನೀನ? ಶಂಕರವಕ್ಕ, ನೀ ಏನ್ ಅನ್ಕೋಬೇಡವ, ಅದು ಲೇಸ್ ತರಾಕಂತೇಳಿ ರೊಕ್ಕ ಕೊಟ್ಟಿದ್ ನಿನ್ ಕೈಯಾಗ, ಲೇಸ್ ತರೋದ್ ಬಿಟ್ಟು ಹಿಗ್ಗಿ ಬಂದಾನ, ಹಿಗ್ಗಿ ಬಂದು ಇಷ್ಟೆಲ್ಲ ಮಾತಾಡಕತ್ತಾನ ಇಲ್ಲಿ. ಇವ ಇರ್ಲಿ ಬಿಡ ಸುನಂದ, ಇರ್ವಾಲ್ ಬಿಡು, ಮಂಡಂಗಿ ಈಗ ಬ್ಯಾಡ್ ಬಿಡು, ಹಂಗಾರ ಈಗ ಎಲ್ಲಿ ಹುಡ್ಕಾಕ್ ನಿಂದಿರ್ತಿ? ಆತ್ ತಗೋ, ಅದನ್ನ ಹಳೇದಕ್ಕ ಒಂದಿಟ್ಟು ಹೊಲಿಗೆ ಹಾಕಿ ಕೊಡ್ತಾನಿ, ಅದನ್ನ ಹಾಕುವಲ್ಲ ನನ್ನ ಗಂಡ, ಮತ್ತೊಂದಿನ ಬರ್ತಾನೆ ತಗೋ. ಇಲ್ಲ ನಾ ಏನ್ ಬರುದಿಲ್ಲ, ನೀನ ಹುಡುಕಿ ನಮ್ಮ ಮನೆಗೆ ಬಂದಿರ್ತೀಯಲ್ಲ, ಬರ್ತಿರ್ತೀಯಲ್ಲ, ಅವಾಗ ತಗೊಂಬಂದ್ ಬಿಡ ಸುನಂದ. ಹ್ಞೂ ಅಕ್ಕ, ನಾ ತೊಗೊಂಬರ್ತೇನೆ ತಗೋ. ಹುಡುಕ್ತಾನಿ, ಐತಿ ಹೊಲಿಗೆ ಹಾಕಿಟ್ಟನಿ, ಅದು ಭಾಳ ಅರಿಬದಾವಲ್ಲ, ಅದಕ್ಕೆ ಎಲ್ಲಿ ಇಟ್ಟನಿ ನೆನಪ ಆಗವಲ್ದು. ತೊಗೊಂಬರ್ತೇನೆ ತಗೋನ. ಹ್ಞೂ ಆತ್ ತಗೋರ್ವಾ, ಹೊಕ್ಕನಿ, ನನ್ನ ಗಂಡ ಬಚ್ಚಲ್ದಾಗ ಕುಂತ ನೀವ ಜಳಕ ಮಾಡಕ ಹೊಕ್ಕನ್ ತಗೋನ.
ಇಲ್ಲ ತಂಗಿ, ನೀ ಎಲ್ಲಿ ಹೋಗಂಗಿಲ್ಲ ಈಗ. ಶಂಕರ ತಂಗಿ, ಅರ್ಧಕ್ಕೆ ಕೈ ಬಿಟ್ಟು ಹೋಕ್ಕಿಯ ನೀನ? ಇಲ್ಲಿಲ್ಲ, ಎಲ್ಲಿ ಹೋಗಂಗಿಲ್ಲ ನೀ ಈಗ.
ಏನ ತಂಗಿನ? ಅವಂದು ಮುಗೀತು, ಅಕ್ಕಂದು ಮುಗೀತ, ಈಗ ಮತ್ತೆ ತಂಗಿದ? ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.